ಇಲ್ಲಪ್ಪ, ನನ್ನ ಕಡೆಯಿಂದ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ನೋಡು. ಹೆಂಗೆ ಮಾಡ್ತೀನಿ ನೀನೆ ಬಿಟ್ಟದ್ದಿನ ಮ್ಯಾಗ.
ಯಾಕೆ ಬೇ, ಏನಾತು ಈಗ ಅಂತದು?
ಏನಾತಂತಿಯಲ್ಲ, ಹಲ್ ಕಟ್ಬೇಡ ಅಂತಂದು ಇದು. ಹಾಂ, ನೀನು ಎಷ್ಟು ದಿವಸ ಆತು ಹಿಂಗೆ ಕುತ್ಕಂದ್ರ ನೀನು ಮನ್ಯಾಗ ನಿಮ್ಮ ಅಪ್ಪನ ದುಡಿಯಂಗಿಲ್ಲ, ಬರೋ ಬಾಡಿಗೆನೂ ಹೋತು. ಹಾಂ, ಮನ್ತನ ಹೆಂಗೆ ನಡಿತೈತಿ? 8-9 ದಿನ ಆಗಕ್ಕೆ ಬಂತ ಕಡೆ ಕೂಸ್ ಕಳೆದು. ಆ ಹೋಗಿ ಪೊಲೀಸ್ ಸ್ಟೇಷನ್ನಾಗರ ಒಂದಿಟ್ಟು ಕುತ್ಕೊಂಡಿದ್ದು ಏನಾತು ಏನಿಲ್ಲ ನೋಡ್ರಿ ನಮ್ಮ ಕೇಸ್ ಅಂತ ಅಂದು ಆ ಪಾಪುನಾರ ತಗೊಂಬಂದ್ರ ಅತ್ಲ ದುಡ್ಯಾಕರ ಹುಕ್ಕಿ ನೀನು. ಹಾಂ, ಅದನ್ನೆಲ್ಲ ಇದನ್ನೆಲ್ಲ ಎಲ್ಲ ಬಿಟ್ಕಟ್ಟು ಕುತ್ಕೊಂಡಿದ್ದಿ. ಆಕೆ ಏನು ಕಿರಾಣಿ ತಂದು ಹಾಕಿ ಏನು ಅಡುಗೆ ಮಾಡಿಕೊಟ್ರೆ ಆಕೆ ಒಂದು ತುತ್ತು ಬಾಯಿ ಇಟ್ಕೊಂತಾಳ, ಏನೋ ಬದುಕಕ್ಕಾಗಿ ಎರಡು ತುತ್ತು ತಿನ್ನಕತ್ತಾಳ ಅಷ್ಟ. ನಾಳೆ ಏನು ಕಿನ್ನರಾಗಿ ಮತ್ತು ಅದು ಒಂದು ತಲೆ ಮೇಲೆ ಬಂದ್ರೆ ಏನು ಮಾಡ್ಬೇಕು? ಹೋಗಿ ಅವ್ರಪ್ಪ ಅವ್ರ ಮನೆಯಾರ ಬಿಟ್ಟು ಬಾಕಿನ, ಇಲ್ಲ ಅವರು ಅವ್ರಪ್ಪನ ಕರೆಸಿಕೆ ಬುದ್ಧಿನಾರ ಹೇಳ್ಸು. ಏನು ಮಾಡ್ತೀನಿ ನೋಡು.
ನೋಡೋ ರಾಜಿ, ನಿನ್ನ ಮಗ್ ನೀ ಏನಾರ ಹೇಳಿಕೆ, ಆದ್ರೆ ನನ್ನ ಮಾತ್ರ ನಡುವೆ ಇಳಿಬೇಡ. ನಿಮ್ಮಪ್ಪ ದುಡಿಯಂಗಿಲ್ಲ, ನಿಮ್ಮಪ್ಪ ದುಡಿಯಂಗಿಲ್ಲ ಅಂದ್ರೆ ಏನು ಮಾಡ್ಬೇಕು ನಾನು? ಇನ್ನೂ ಎಷ್ಟು ವರ್ಷ ಅಂತ ದುಡಿಬೇಕು? ಆಗಂಗಿಲ್ಲ ನನ್ನ ಕೈಲೇ. ಅದಕ್ಕಾಗಿ ನಾವು ಒಬ್ಬ ಗಂಡು ಮಗನ ಹಡ್ದನಿ, ಅವ ದುಡ್ದು ಹಾಕ್ತಾನವ, ಅದ್ರಾಗ ನಡೆಸ್ಕೊಂಡು ಹೋಗ್ಬೇಕು ನಿನ್ನ ಮಂತೆ. ನಾನು ಮಾತ್ರ ದುಡಿಯಕ್ಕೆ ಹೋಗ ಅನ್ನಂಗಿಲ್ಲ ನೋಡಿ ಮ್ಯಾಗ.
ಇಲ್ಲಪ್ಪ, ಅನ್ನಂಗಿಲ್ಲ, ಹಿಂಗ ಕುಂದ್ರು ಬೆಲ್ಲ ಒಡೆ ಕಲ್ಲಿನಂಗ.
ಏನು ಬೇವ, ನಿಂದೊಳ್ಳೆ ಕಿರಿಕಿರಿ ಆತು ನೋಡು. ಮೊದ್ಲ ಪಾಪ ಈಗ ಊಟ ಮಾಡುವಲ್ಲ ಪಲ್ಲವಿ, ಹೆಂಗಪ್ಪ ಹೆಂಗೆ ಹಿಂಗಾದ್ರ ಅಂತ ನನಗೆ ವಿಚಾರ ಚಿಂತೆ ಐತೈತಿ. ಅಂತಂದ್ರೆ ನೀ ದುಡ್ಯಾಕೆ ಹೋಗು ದುಡ್ಯಾಕೆ ಹೋಗು, ಏನು ದುಡಿಮೆನ ಎಲ್ಲ ಏನು ಮನುಷ್ಯನ ಜೀವನದಾಗ? ಅದಕ್ಕೆ ಅನ್ಲಕ್ಕಿ ನಾವು ಹೋಗೋದಲ್ಲ ಅಲ್ಲಿಗೆ ಅಂತಂದು. ಏನು ಮಾಡ್ಬೇಕು, ದೇವ್ರ ಮತ್ತು ಪರಿಸ್ಥಿತಿ ಇಲ್ಲಿಗೆ ತಂದಿಟ್ಟ ನಮ್ಮನ್ನ ಇಲ್ಲಿಗೆ ಬರ ಅಂತದ. ಈಗ ಪೊಲೀಸರು ಫೋನ್ ಮಾಡಿದ್ರು, ಅವಜ್ಜ ಬಾಯ್ ಬಿಡವಲ್ದಂತ. ಏನು ಮಾಡ್ಬೇಕೀಗ? ಆಕೆ ಬಾಯ್ ಬಿಡೋ ತನಕ ಗೊತ್ತಾಗಂಗಿಲ್ಲ ಪಾಪು ಎಲ್ಲೈತೆ ಅನ್ನೋದು. ಆಕೆ ಬಾಯ್ ಬಿಡೋ ತನಕ, ಆಕೆ ಪಾಪು ಹುಡುಕ್ಕೊಂಬರೋ ತನಕ ನಾನು ಎಲ್ಲಿ ಹೋಗಂಗಲ್ಲ ನೋಡು. ನೀ ಏನು ಬೇಕಾದ ಬೈಕೆ ನನಗೇನು ತಲೆ ಕೆಡ್ಸ್ಕೊಳಂಗಲ್ಲ ನಾನು.
ಅಲ್ಲಲ್ಲ ಯವ್ವ, ಎಂಥ ಮಾತಂದಿಲ್ಲ ನಿನ್ನ ತಾಯಿಗೆ. ನಾನು ಕಾಟ ಕೊಡಕತ್ತೀನಿ ನಿಮಗೆ, ಏನೋ ದುಡ್ಕೊಂತೀನ್ರಪ್ಪ, ಹಾಂ ಹಂಗೆ ಎದಕ್ಕೆ ಹಂಗೆ ತಿರುಗ್ತೀರಿ ಅಂತಂದು ಹೇಳಿದ್ರೆ ಹಿಂಗೆ ಮಾತಾಡೋದು. ಏನೋ ನಾನು ಹೇಳಕತ್ತೇನೆ, ತಿನ್ನುವಲ್ಲು ಉಣುವಲ್ಲು ಚಂದಾಗ ತವ್ರ ಮನೆಗಾರ ಬಿಟ್ಟು ಬಾ ಅಂತಂದು. ಹಾಂ, ಆದ್ರೂ ನನಗೆ ಒಂದು ಮಾತು ಅಂದ್ಬಿಟ್ಟಲ್ಲ. ಏ ಮೆಚ್ಬೇಕು ಬಿಡಪ್ಪ, ನಿನ್ನ ಮಗ ಅಂದ್ರೆ ನಿನ್ನಂಗೆ ಇರ್ಬೇಕು ಬಿಡು. ಹಾಂ, ಇನ್ನೂ ಏನೋ ಸೊಸಿ ಒಂದು ಮಾತು ಅಂದ್ರೆ ಹೋಲ್ ಬಿಡೋ, ಕಡೆಯಲ್ಲಿದು ಬಂದ್ರೆ ಅದು ಏನೋ ಒಂದು ಮಾತು ಅಂದತಿ ಅಂತ ಸುಮ್ಮನಾರೇ ಇರ್ಬೋದಿತ್ತು. ಹೊಟ್ಟೆ ಹುಟ್ಟಿದ ಮಗನ ಹಿಂಗೆ ಅಂದ್ಬಿಡಕ ಏನು ಉಳಿತು ನನ್ನ ಕಿಮ್ಮತ್ತು? ಹಾಂ, ಹೊಳೆ ಹುಂಚೆ ಅಂಟೊಳ್ದಂಗೆ ಆತು ನಾನೇನು ಮಾಡಿದ್ದನು. ನೀ ಮಾತಾಡಕ್ಕೆ ನಿನ್ನೆ ಚೆಲ್ಲ ಅದರಂತೆ ಪಾಠ ಆಗಿರ್ತಾವಲ್ಲ, ಅದಕ್ಕೆ ಇಲ್ಲ ಅದ್ರ ತಂದು ವಾಪಸ್ ಹಾಕತ್ತೀವಿ. ನನಗೂ ಎಲ್ಲ ತಿಳಿತಿತ್ತಾಗ. ಹೋಗಿ ಬಂದು ಹೋಗಿ ಬಂದು ಮೂಕಿನ ಹಿಡ್ಕಂದ್ರ ಅನ್ನಂಗೆ ನಮ್ಮ ಅತ್ತೆಯರಿಗೆ ನನ್ನ ಮೇಲೆ ಕಣ್ಣು. ನಾನು ಯಾಕೆ ಏನಾರು ಹೇಳ್ಕೊಡಕ್ಕೆ ಹೋಗ್ಲಿ ಅವ್ರಿಗೆ? ಇನ್ನು ಸಣ್ಣ ಹುಡುಗರು ಅವ್ರು ತಿಳಿಯಕ್ಕಿಲ್ಲ ಅವ್ರಿಗೆ. ಏನ ಹೆಂಡತಿ ಕಷ್ಟ ನೋಡ್ಲಾರ್ದು ಒಂದು ಮಾತಂದ್ರೆ ನೋಡು ಅವ್ರನ್ನ ಮಾತಾಡೋದು. ಹೊರಗೆ ಹೋಗಿ ನಾನು ಉತ್ತರ ಕೊಡ್ತೇನೆ ಅವ್ರಿಗೆ. ಅತ್ತಿಯರ, ನೀವು ಅನ್ಕೊಂಡಂಗೆ ನಾನು ಏನು ಹೇಳ್ಕೊಟ್ಟಿಲ್ರಿ ಅವ್ರಿಗೆ. ಅವ್ರಿಗೆ ತಿಳಿತೈತಲ್ರಿ. ಹಂಗೆ ಏನೋ ಒಂದು ಮಾತು ನನ್ನ ಕಷ್ಟ ನೋಡ್ಲಾರ್ದು ಅಂದಾರ ಅವರು. ಆದ್ರೆ ನೀವು ಹಿಂಗೆ ಅನ್ಬಾರ್ದತ್ರಿ ಅತ್ತಿಯರ. ನಿಮಗೆ ಮನಸ್ಸಿದ್ರ ನಿಮ್ಮ ಮನೆಗೆ ಇಟ್ಕೊಳ್ರಿ ನಮ್ಮನ್ನು, ಇಲ್ಲಾಂದ್ರೆ ನಮ್ಮ ಪಾಡಿ ನಾವು ಹೊರಗೆ ಹೋಗ್ತೇವ್ರಿ. ಹೆಂಗ ಗಂಡ ಹೆಂಡತಿ ಕಷ್ಟ ಸುಖನ ಅಂಬ್ಲಿ ಗಂಜಿ ಕುಡ್ಕೊಂಡು ಜೀವನ ಮಾಡ್ತೇವ್ರಿ ಅತ್ತಿಯರ.
ನೀವು ಇಂಥ ಮಾತು ನನಗೆ ಹೇಳಕ್ ಹೋಗ್ಬೇಡ್ರಿ ಅತ್ಯಾರ. ಭಾಳ ಬೇಜಾರಾತ್ ನೋಡ್ರಿ ಅತ್ಯಾರ ಈ ಮಾತು ಕೇಳಿ. ಏನಾತವ ಈಗ ಅಂದನೀಗ? ನೀನು ಬೇಸರ ಆತ ಏನು ಕಾಲು ಬೀಳ್ಬೇಕೇನು ನಿನಗೆ? ನನ್ನ ಮಗ ಅವನು, ನಾನು ಮಾತಾಡ್ತೇನೆ, ನನಗೆ ಅಧಿಕಾರ ಐತಿ. ನೀನೇನು ಕೇಳಕ್ಕೆ ನಡುವ? ಹೋಗು ತಣ್ಣಗ ಉಂಡೇನ ಮಕ್ಕ ಹೋಗು ಒಂದು ಗಳಿಗೆತ್ತು. ಬಂದ್ಬಿಟ್ಲ ದೊಡ್ಡದಾಗಿ, ನನ್ನ ತಪ್ಪಾಗೈತಿ ಹಂಗೆ ಹಿಂಗೆ. ಏನು ಜೀವನ ಮಾಡ್ತಾವ ಜೀವನನ? ಏನು ಈಕಿಗೆ ಗೊತ್ತಿದ್ದಿತ್ತು ಎಲ್ಲ ಜೀವನ ಮಾಡೋದು? ಹರೇದ್ ಮಗನ್ನ ಕರ್ಕೊಂಡು ಹೋಗಿ ನೀನು ದುಡಿಸ್ಕೊಂಡ್ ತಿನ್ನಕತ್ತಿದ್ರ ವಯಸ್ಸಾದ ಬಳಕ ನಾವು ಮುದುಕ ಮುದುಕಿ ಏನು ಮಾಡ್ಬೇಕು? ನಮಗೆ ದುಡ್ದು ಹಾಕರ್ಬೇಕಾ ಬೇಡ? ಹರೇದ್ ಮಗನ್ ನಿನ್ನ ಜೊತೆ ಹಿಂದೆ ಕಳಿಸಿ ಕೈ ಬಿಡೋಣ ನಾವು. ಒಂದು ಹೊಟ್ಟೆ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ನೋಡು ಹೆಂಗೆ ಬಂದ ಹೇಳಾಕ. ಮತ್ತೆ ನಿಮಗಿನ್ ಮನಸ್ಸಿದ್ರೆ ಇಟ್ಕರ್ರಿ ಮನ್ಯಾಗ, ಇಲ್ಲದ್ರ ಬೇಡ ಅಂತ. ಹಾಂ, ಇದ ಅವರು ಹೋಗಿದ್ರ ಅಂತಿದ್ಲ. ಮಾಡಬಾರ್ದವ, ಏನು ಮಾಡಬಾರ್ದು ನೋಡಿ. ಏನು ಸ್ವಸ್ತ್ರಿಗೆ ಏಟರ ಮಾಡು, ತುರ್ಬ ಹಿಡಿದು ತುಪ್ಪ ಕುಡಿಸಿದ್ರು ಮತ್ತೆ ಒಂದು ಮಾತು ಅನ್ನೋದು ಬಿಡಂಗಿಲ್ಲ ಅತ್ತಿಗಳಿಗೆ.
ಪಲ್ಲವಿ, ನೀವು ಹೋಗಿ ಒಳಗೆ ಹೋಗಿ ಸುಮ್ಮನೆ, ನಾ ಎಲ್ಲ ಮಾತಾಡ್ತೇನೆ ಅವನ ಜೊತೆ. ಇವ ಪೊಲೀಸ್ ಸ್ಟೇಷನಿಂದ ಫೋನ್ ಬರತ್ತೆ ತಡಿವ, ಮಾತಾಡ್ತಾನೆ ಏನೈತೆ ಏನು. ಹಲೋ, ನಮಸ್ಕಾರ ಸರ್. ಹಾಂ, ಹೇಳ್ರಿ ಸರ್. ಅಜ್ಜಿ ಬಾಯ್ ಬಿಟ್ಲೇನ್ರಿ, ಎಲ್ಲೈತಿ ಏನು ಪಾಪು ಅಂತೇಳಿ? ಏ ಬಾಯ್ ಬಿಡ್ಲಿಲ್ಲದ್ರ ನಾವು ಸುಮ್ಮನೆ ಇರ್ತೇವೇನ್ರಿ? ಪಾಪುನ್ ಕರ್ಕೊಂಡ್ ಸೀದಾ ನಿಮ್ಮ ಮನೆಗೆ ಬರಾಕತ್ತೇವಿ ಈಗ. ಒಂದ್ 5 ನಿಮಿಷ ನೋಡ್ರಿ, ಬಂದ ಬಿಡ್ತೇವಿ. ಹೌದ್ರಿ ಸರ, ಖರೇನಾ ರೀ? ಅಂತ ನನ್ನ ಪಾಪು ಸಿಕ್ತಲ್ರಿ. ನಿಮಗೆ ಭಾಳ ಭಾಳ ಅಂದ್ರೆ ಭಾಳ ಉಪಕಾರ ಆದ್ರಿ ಸರ್ ನಿಮ್ಮಿಂದ. ಇವ ಪಾಪು ಸಿಕ್ತಂತ ಪಲ್ಲವಿ, ಪಾಪು ಸಿಕ್ತಂತ ನಮ್ದು.
ಏನು ಕರೆ ನಮ್ಮ ಪಾಪು ಸಿಕ್ಕಂತ? ನಡ್ರಿ ಮತ್ತೆ ಜಲ್ದಿ ಹೋಗೋಣ ಪೊಲೀಸ್ ಸ್ಟೇಷನ್ಗೆ, ಹೋಗಿ ಕರ್ಕೊಂಬಂದ್ಬಿಟ್ರ ಪಾಪನ್ನ.
ಇಲ್ಲಿಲ್ಲ, ನಾವೇನು ಹೋಗೋ ಅಂತ ಅವಶ್ಯ ಇಲ್ಲ. ಪೊಲೀಸರ ಪಾಪುನ ಕರ್ಕಂದು ಆ ಅಜ್ಜಿನೂ ಕರ್ಕೊಂಡ್ ಬರಾಕತ್ತಾರಂತ. ನೀ ಇಲ್ಲಿಗೆ ಮನೆಗೆ ಬರ್ತೇವೆ ಅಂದ್ರು. ಒಂದು 5 ನಿಮಿಷನೇ ಬರ್ತಾರಂತ ನೋಡು.
ಅಯ್ಯೋ, ಏನು ಮಾಡ್ಲಾನ? ಮೊಮ್ಮಗ ಬರ್ತಾನ ನಾ ಖುಷಿಗೆ ಏನು ಮಾಡ್ಬೇಕನ್ನೋದ ಕೈಕಾಲು ಓಡಾಕತ್ತಿಲ್ಲ. ಏನು ಮಾಡಲಿ? ಹಾಂ, ಮೊದಲು ನಿವಾಳಿ ಮಾಡಿ ತಯಾರು ಮಾಡಿರ್ತಾನೆ. ಒಂದು ಓಕಳಿದು, ಒಂದು ಕೆಂಪು ಓಕಳು, ಒಂದು ಕರೆ ಓಕಳು ತಯಾರು ಮಾಡ್ತಾನೆ. ಇವನ ಹೋಗಿ ಒಂದು 5 ರೂಪಾಯಿ ಎಲೆ ತಂಬ, ಒಂದಿಟ್ಟು ಎಳೆದಾಗದು ಹಚ್ಚಕ್ಕೆ ಬೇಕಾಕತಿ. ಆಮೇಲೆ ಒಂದು ಚೀರೆ ನೀರು ಎಳೆದಾಗದು ಹಾಕ್ಬೇಕು. ಮತ್ತೇನು ಮಾಡೋಕೆ? ಹಾಂ, ಸಾಕು, ಸದ್ಯಕ್ಕೆ ಇಷ್ಟು ಮಾಡ್ತಾನೆ. ಮೊದಲು ಮೊಮ್ಮಗರ ಮನೆ ಸೇರಲಿ. ಮತ್ತು ರೀ, ಬೇಬಿ ಸೋಪು, ಬೇಬಿ ಆಯಿಲು ಮತ್ತು ಬೇಬಿ ಪೌಡ್ರು ಇಷ್ಟತ್ತೆಲ್ಲ ತಂಬರ್ರಿ. ಮತ್ತು ಮೆತ್ತನು ಮೆತ್ತ ಇರ್ಬೇಕು ನೋಡ್ರಿ, ಕಾಟನಿನು ಅಂತ ವಂಗಿತಾರ್ರಿ. ಒಟ್ಟ ಹಾಕಿದ್ರೆ ಮೈಗೆ ಏನೋ ಚರ್ಮಕ್ಕೆ ತೊಂದರೆ ಆಗಿರಬಾರ್ದು, ಅಷ್ಟು ಮೆತ್ತನ ಅರ್ಬಿತಾರ್ರಿ ಅವನಿಗೆ.
ಹ್ಞೂ ಸರಿ, ಮತ್ತೆ?
ಮತ್ತು ಹಾಂ, ಡೈಪರ್ ಒಂದು ಸ್ವಲ್ಪ ತಂದ್ಬಿಡ್ರಿ. ಬೇಡಪ್ಪ, ಡೈಪರ್ ಪೈಪರ್ ಎಲ್ಲ ಏನು ತರಕ್ಕೆ ಹೋಗ್ಬೇಡ. ಅವು ಮೂರು ಮೂಲಿ ಹಂಗೆ ಹೊಲದು ಬೇಷ ಕಸಿ ಹೆಚ್ಚಿಸಿ ರೆಡಿ ಮಾಡಿಸಿಟ್ಟೆ ನಾನು. ಹಾಂ, ಅವನ್ನ ಉಪಯೋಗ ಮಾಡಿದ್ರೆ ಆತು. ಈಗ ಸದ್ಯ ಸಣ್ಣದೈತಲ್ಲ ಕೂಸು, ಏನೇ ಎದಕ್ಕೆ ಎತ್ಕೊಂಡು ಅಡ್ಡಾಡಂಗಿಲ್ಲ, ಏನಿಲ್ಲ. ಎಲ್ಲರೂ ಹೋಗೋದು ಹೊರಗೆ ಬರೋದು ಇದ್ದಾಗ ಆವಾಗ ಬೇಕಾರೆ ಒಂದರ ಎರಡರ ಉಪಯೋಗ ಮಾಡುವಲ್ಲಕ್ಕ. ದಿನಪರ್ತಿಲ್ ಬ್ಯಾಡಪ್ಪ ಅವು, ಸುಮ್ಮನೆ ಕಾವು ಪಾವು ಆಕತಿ ಹುಡುಗಗೆ.
ಹ್ಞೂ ಸರಿ ತಗೊಳವ. ಇವ ಜಿಪ್ ಅಂತ ಬೇ, ಪಾಪನ್ ಕರ್ಕೊಂಬಂದ್ರೆ ಕಾಣಿಸ್ತತಿ ಸರ್.
ಸರ, ಒಂದೇ ಒಂದು ನಿಮಿಷ ರೀ, ಭಾಳ ಏನಾಗಲ್ಲ. ನನ್ನ ಮೊಮ್ಮಗ ಒಂದ್ಸರಿ ಎಳೆದಾಗದ್ ಬಿಡ್ತಾನೆ. ಏನು ಬೇಜಾರು ಮಾಡ್ಕೋಬೇಡ್ರಿ ಸರ, ಬಂದೆ.
ಹಂದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಅಂತರ್ ಕಣ್ಣು, ಇಂತರ್ ಕಣ್ಣು ಎಲ್ಲ ಹಿಂಗೆ ಹೋಗ್ಲಿ. ನನ್ನ ಮೊಮ್ಮಗನ ಮೇಲೆ ಯಾರ್ದು ದೃಷ್ಟಿ ಹಾಕಂಗಿರ್ಲಿ. ಕೊಡ್ರಿ ಸರ್ ಇಲ್ಲಿ, ನಾ ಎದ್ಕೊಂತೇನೆ ಪಾಪನ. ಅಲ್ಲಲ್ಲ ಕಳ್ಳ, ಅಲ್ಲಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ರಪ್ಪ ನೀವು. ಬಂಗಾರ ಬಿಟ್ಟು ರೊಕ್ಕ ಮನಸ್ಸಾಗಿದ್ದಿಲ್ಲ ನೋಡಪ್ಪ. ನೀ ಬಂದಿಲ್ಲ, ಇನ್ಮೇಲೆ ನಮ್ಮ ಮನೆ ಖುಷಿ ಖುಷಿಯಾಗಿರ್ತೈತೆ ನೋಡಪ್ಪ. ತಗೊಳವ ಪಲ್ಲವಿ, ತಗ ಕೂಸಿನ ಕರ್ಕೊಂಡೋಗಿ ಹೊಟ್ಟೆ ತುಂಬ ಹಾಲು ಕುಡಿಸು. ಪಾಪ ಸೊರಗಿ ಬಿಟ್ಟೈತೆ ನನ್ನ ಮೊಮ್ಮಗ.
ರಾಜಿ, ಕೊಡಲೆ, ನಾ ಒಟ್ಟು ನೋಡ್ತೇನೆ ಮೊಮ್ಮಗನ್ನ. ಓಯ್ ಶ್, ಶ್, ಓಯ್ ಓಯ್, ಇಲ್ಲೋಡು ಇಲ್ಲೋಡು, ನಾ ನಿಮ್ಮ ಅಜ್ಜ. ಓಯ್ ಓಯ್ ಶ್, ಶ್.
ಅಯ್ಯಯ್ಯ, ಕೂಸಿನ ಮಾತಾಡ್ಸೋ ಹುಟ್ಟ ಇದು, ಚಲೋ ಮಾತಾಡ್ಸಿದ್ ಬಿಡು. ಪಾಪ ಅವನಿಗೆ ಗೊತ್ತನ ಆಗಿದ್ದಿಲ್ಲ. ಈಗ ನೀ ಹೇಳ್ದಲ್ಲ ಅವ್ರ ಅಜ್ಜ ಅಂತಂದು ಈಗ ಗೊತ್ತಾತ್ ಬಿಡು ಅವನಿಗೆ. ತಗೊಳವ, ನೀನು ಪಾಪನ್ ಕರ್ಕೊಂಡು ಒಳಗೆ ಹೋಗು, ನಾವು ಮಾತಾಡ್ತಾ ಇಲ್ಲ ಸರ್ ಜೊತೆಗೆ.
ಹಬ್ಬ, ಸದ್ಯ ಈಗಾರ ನೆನಪಾದ್ವಲ್ಲ ನಾವು ಪೊಲೀಸರು ಇಲ್ಲದೋ ಮನ್ಯಾಗ ಅಂತಂದು. ಎಲ್ಲಿ ಮೊಮ್ಮಗನ್ ನೋಡೋ ಖುಷಿಯಾಗ ನಮ್ಮನ್ನ ಮರ್ತ ಬಿಟ್ರೆ ನಾ ಅಂತ ಮಾಡಿದ್ದೆ. ಇರ್ಲಿ. ಅಂದಂಗ ಏನಪ್ಪ, ಈಗ ಮುಂದೆ ಹೆಂಗ್ ಮಾಡೋದು ಕೇಸು? ನೀವ್ ಹೆಂಗ್ ಹೇಳ್ತೀರ ಹಂಗ. ಕೇಸ್ ವಾಪಸ್ ತಗಂತೇವಂದ್ರ ಮತ್ತೆ ಅಜ್ಜಿನ್ ಬಿಡ್ತೇವಿ. ಬಿಡ್ತೇವೆ ಅನ್ನೋದೇನ, ಆಕಿ ಎಷ್ಟು ಇದಾಕತಿ ಶಿಕ್ಷೆ ಅಷ್ಟು ದಿವಸ ಜೈಲ್ ಅನುಭವಿಸಿ ಆಮೇಲೆ ಹೊರ ಬರ್ತಾಳ. ಮತ್ತಿಲ್ಲ ಆಕಿ ತಕ್ಕ ಶಿಕ್ಷಣ ಆಗ್ಲಿ ಇದಕ್ಕ ಅಂತಂದ್ರ ನೀವ್ ಹೆಂಗ್ ಹೇಳ್ತೀರ ಹಂಗ.
ಯಪ್ಪ, ನನ್ನ ಮೊಮ್ಮಗನ ನಿನ್ನ ಪುಣ್ಯ ಬರ್ತೈತಪ್ಪ. ಪೊಲೀಸ್ರು ಈಗ ಮೈಯನ್ನೆಲ್ಲ ಮುರೇನ್ ನನ್ನ ಜಾಗಷ್ಟು ಹೊಡೆದಾರಪ್ಪ ಯಪ್ಪ ಇವರು. ಅದಕ್ಕೆ ಸಾಯಕಾಲಕ್ಕೆ ಮತ್ತೆ ಯಾಕೆ ಪೊಲೀಸ್ರ ಕೈಯಿಂದ ಹೊಡ್ತಾ ತಿನ್ನೋದು, ಜೈಲು ಅನ್ಭವಿಸೋದು? ಬದುಕಿದ್ರೆ ನಾನು ಎಷ್ಟು ದಿನ ಬದುಕ್ತೇನಪ್ಪ? ಬೇಡಪ್ಪ, ನಂದೇ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಪ್ಪ. ನೀವು ನಮ್ಗೆ ಯಾರಿಲ್ಲ ಅಂತ ಹೇಳಿ ಬಂದಾಗ ನಿಮಗೆ ಹೊಟ್ಟೆ ತುಂಬ ಊಟ ಹಾಕೇನಪ್ಪ ನಾನು. ಅದನ್ನ ನೆನ್ಪಿಟ್ಕೊಂಡು ನನ್ನ ಮೇಲೆ ಕರುಣೆ ತೋರಿಸ್ರಪ್ಪ, ಪುಣ್ಯ ಬರ್ತೈತಪ್ಪ ಯಪ್ಪ ನಿಮಗೆ. ನಿನ್ನ ಕಾಲು ಬೇಕಾದ್ರೆ ಬೀಳ್ತೇನವ ಪಲ್ಲವಿ, ಪೊಲೀಸ್ರಿಗೆ ಹೇಳಿ ನಾನು ಬಿಡಕ್ಕೆ ಹೇಳವ.
ಅಜ್ಜಿ, ನೀವು ಹಿಂಗೆಲ್ಲ ಮಾಡಬೇಡ್ರಿ, ನನ್ನ ಮುಜುಗರ ಆಕತಿ. ಸರಿ, ನೀವು ಹಿಂದೆ ಸರಿ. ಅಜ್ಜಿ, ನಾನು ಕ್ಷಮಿಸ್ಬಿಡು ಅಜ್ಜಿ. ನಿನ್ನ ಅನ್ನೋದ್ರಣ ನಮ್ಮ ಮೇಲೆ ಐತಿ, ಒಪ್ಕೊಂತಾನೆ. ನಿನಗೆ ವಯಸ್ಸಾದ ಕಾಲಕ್ಕೆ ನಿನಗೆಲ್ಲ ಶಿಕ್ಷೆ ಮುಗಿದ ಬಳಕ ನಮ್ಮನೆಗೆ ಬಾ ಅಜ್ಜಿ. ನಿನ್ನ ಸಾಯ ತನಕ ಇಟ್ಕೊಂಡು ನಾವ ಊಟ ಹಾಕ್ತೇವೆ ನಿನಗೆ. ಚಲೋ ತಂಗೆ ನೋಡ್ಕೊಂತೇವೆ. ನೀ ನನ್ನ ಎಷ್ಟು ಕಾಳಜಿ ಮಾಡಿ ನೋಡ್ಕೊಂಡಲ್ಲ, ಅಷ್ಟ ಕಾಳಜಿ ತೋರಿಸಿ ನೋಡ್ಕೊಂತೇವೆ. ಆದ್ರೆ ಈ ವಿಚಾರದಾಗ ಮಾತ್ರ ನಾವು ಕೇಸ್ ವಾಪಸ್ ತಗೊಳಂಗಿಲ್ಲ ಅಜ್ಜಿ. ನೀವು ಹೊರಗಿದ್ದ ಮೇಲೆ ಮತ್ತೆ ಇಂಥದ್ದು ಮಾಡಂಗಿಲ್ಲ ಅಂತಂದು ಯಾವ ಗ್ಯಾರಂಟಿ ಅಜ್ಜಿ? ಹಾಂ, ನನ್ನಂತ ಎಷ್ಟು ತಾಯಂದ್ರು ಹೊಟ್ಟೆ ಹೊರಿಸ್ಕೊಂಡಾರ ಏನ. ಬೇಡ ಅಜ್ಜಿ, ಇಂಥದ್ದು ಕೇಸ್ ಮತ್ತೆ ಮುಂದಾಗದ್ ಬೇಡ. ನೀನು ಅನ್ಭವಿಸ್ಬಾ.
ಹಾಂ, ನಡಿಯಮ್ಮ, ಸ್ಟೇಷನ್ ನಡಿ. ಅವರೇ ಹೇಳಿದ್ರಲ್ಲ ಕೇಸ್ ವಾಪಸ್ ತಗೊಳಂಗಿಲ್ಲ ಅಂತಂದು. ನಡಿ, ಇನ್ನೇನಿದ್ರು ಸ್ಟೇಷನ್ನಾಗ ಮಾತಾಡೋದು. ಹೌದ್ರಿ ಸರ, ಭಾರಿ ಕಠಿಣ ಅಂದ್ರೆ ಕಠಿಣ ಶಿಕ್ಷೆ ಹಾಕ್ಬೇಕು ನೋಡ್ರಿ ಈ ಮುದುಕಿಗೆ. ಇಂಥ ಮುದುಕಿಯರಿದ್ದನ ಮಕ್ಕಳು ಮರಿ ಎಲ್ಲ ಕಳುವಾಗಕತ್ತೇವು. ಅದು ಅಲ್ದ ಡೆಲಿವರಿಗೆ ದವಾಖಾನೆ ಕರ್ಕೊಂಬಂದ್ರೆ CC camera ಅವೆಲ್ಲ ಇರ್ತಾವು, ಸಿಕ್ಕಾಕೆಂತೇವೆ ಅನ್ನೋ ಉದ್ದೇಶಕ್ಕಾಗಿನ ಬೇಕಂತನ ಮನ್ಯಾಗ ಹೆರಿಗೆ ಮಾಡಿಸ್ಕೊಂಡಾರ ಅವರು. ಹಾಂ, ಅದು ಅಲ್ದನ ಮತ್ತು ಪೇಷಂಟನ್ನಷ್ಟೇ ದವಾಖಾನೆ ಕಳಿಸ್ಯಾರ, ಕೂಸಿನ ತಾವು ಕರ್ಕೊಂಡು ಹೋಗ್ಬಿಟ್ಟಾರ. ಹಾಂ, ನಾವು ಬಿಡ್ತಾವೇನ್ರಿ? ಒಂದು ಎಳಿ ಸಿಕ್ಕರೆ ಸಾಕು, ಬಟ್ ತೋರ್ಸಿದ್ರೆ ಹಸ್ತ ನುಂಗ್ತೇವೆ ನಾವು. ಪೊಲೀಸ್ರಂದ್ರೆ ನಗರ ಅಲ್ಲ.
Thanks ರೀ ಮೇಡಮ್ ಅವ್ರ, ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ ನಿಮ್ಮಿಂದ. ನನ್ನ ಮೊಮ್ಮಗ ನನ್ನ ಮನೆ ಬಂತು. ಅಂದಂಗೆ
ಕೂತ್ಕೊರಿ ಒಂದು ನಿಮಿಷ, ನನ್ನ ಹೆಂಡತಿಗೆ ಹೇಳ್ತೇನೆ ಏನಾರು ಉಡುಗೊರೆ ಕೊಡಕ್ಕೆ ನಿಮಗೆ. ರಾಜಿ ಹೋಗು, ಮೇಡಮರಿಗೆ ಒಂದು ಸೀರೆ, ಒಟ್ಟು ಅರಿಶಿನ ಕುಂಕುಮ ಹೂವು ತಂದು ಕೊಡು. ಪಾಪ ಹಂಗೆ ಕಳಿಸ್ಬಾರ್ದು.
ಹ್ಞೂ ರೀ ತಮ್ಮಂದೆ. ಇಲ್ಲಿ ನೋಡಿಮ್ಮ, ಅಂಥದ್ದೆಲ್ಲ ಏನು ತಗೊಳಲ್ಲ ನಾವು, ಯಾಕಂದ್ರೆ ಸರಿ ಕಾಣಲ್ಲ ಅದು. ನಮ್ಮ ಡ್ಯೂಟಿ ನಾವು ಮಾಡೀವಿ ಅಷ್ಟೆ. ಮತ್ತು ಇಂಥವೆಲ್ಲ ಏನು ಮತ್ತು ಲಂಚ ಅನ್ನೋ ಲೆಕ್ಕಕ್ಕೆ ಬರ್ತೈತೆ ಅದು, ಅದಕ್ಕೆ ಬ್ಯಾಡ್ರಿ. ಇನ್ನೊಂದು ದಿನ ಯಾವಾಗಾರ ಬರ್ತಾನೆ ರಜೆ ಇದ್ದ ದಿವಸ, ಅವತ್ತು ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ತಾನೆ ನಿಮ್ಮ ಮನ್ಯಾಗ. ಆಗ್ಬೋದ್ರಾ? ಆತ್ರಿ ಮೇಡಮ್ ಅವ್ರ, ಹಂಗೆ ಮಾಡ್ರಿ. ಹಂಗೆ ಸರ್ನ ಕರ್ಕೊಂಬರ್ರಿ ಜೊತೆಗೆ. ಹಾಂ ಆಯ್ತು ತಗೊಳ್ರಿ.
ನಡಿಯಮ್ಮ, ಮತ್ತೆ ನಿನಗೇನು ಆರತಿ ಎತ್ತಬೇಕೇನ? ಆರಾಮ್ ನಿಂತ್ಕೊಂಡ್ಬಿಟ್ಟೆಲ್ಲ.
ಯವ್ವ ಹೊಡಿಬೇಡ್ರಿ ಸರ.
ನಿಮ್ಮ ಮಾವು ಹೀಗೆ ಹೇಳೋಗ, ನನ್ನ ಮನೆಗೆ ಮರಿಸಿಂಹ ಮರಿಸಿಂಹ ಬಂದಾನ ಅಂತಂದು.
ಹ್ಞೂ ಸರಿನಪ್ಪ.
ಚಲೋ ತಂಗಿ ಹೊಟ್ಟೆ ತುಂಬ ಹಾಲು ಕುಡ್ಸವ ಕೂಸಿಗೆ. ಆಮೇಲೆ ಒಟ್ಟು ಎಣ್ಣೆ ಕಾಯಿಸಿ ನೀರು ಹಾಕ್ಬಿಟ್ರಕತ್ತೇನ?
ಹ್ಞೂ ರೀ ಅತ್ತಿಯರ.
ಯಾಕಪ್ಪ ಯಾಕ ಅಳಾಳಿ ಅಳಾಯಿ ಯಾಕಕ್ಕಂದ ಯಾಕೆ ಅಳೋದು? ಅಯ್ಯೋ ಅಯ್ಯ ಪಾಪ ಅದು ಹಿಡ್ಯಾಕ ಬರವಲ್ದ, ಮಲೆ ತುಂಬು ದಪ್ಪ ಆಗ್ಬಿಟ್ಟ ನೋಡು. ಒಂಚೂರು ಹಿಂಗೆ ತಿಕ್ಕು, ಸರಿ ಇಲ್ಲ ನಾ ತಿಕ್ತೇನೆ.
ಅಮ್ಮ ಅತ್ತಿಯರ ನಿಧಾನಕ್ಕೆ ರೀ.
ಏನಾಗಲ್ಲ ಸುಮ್ಮನಿರು. ಒಂದು ತಟಕ ಹಿಂಡು ತೆಗೆದೆ ಅಂದ್ರೆ ದಪ್ಪ ಆಗ್ಯಾವಲ್ಲ ತುಂಬು, ಪಾಪ ಬಾಯಿ ಹಿಡ್ಯಾಕ ಬರವಲ್ದ ಅದು ಕೂಸಿಗೆ. ಅದೇನು ನಿಪ್ಪಲ್ ಇಟ್ಟದ್ವ ಏನ ಬಾಯಾಗ, ಏನು ಬೇರೆ ಹಾಲು ಪಾಲು ಮೇಲೆ ಹಾಲು ಚೌಟಿಲ್ ಹಾಕ್ಯಂತ ಕುಂತಿದ್ವ ಏನ, ಹಿಡ್ಯಾಕ ಬರವಲ್ದು ನೋಡೋದಕ್ಕೆ. ಹಾಂ ಹಿಂಗೆ ನೋಡಪ್ಪ, ಕುಡಿ. ಹ್ಞೂ ಕುಡಿಯು, ಸಮಾಧಾನ ಕುಡಿಯಪ್ಪ, ಎಷ್ಟು ಬೇಕಷ್ಟು ಹೊಟ್ಟೆ ತುಂಬ. ರೀ ಈಗ ಹೆಂಗೆ ದಿವಸ ಚಲೋನ ಅದಾವು. ಈಗ ಅಮಾಸೆ ಕಳೀತು ಅಂದ್ರೆ ನಾಳೆ ಹಂಗೆ ಅಮಾಸೆ ಅತ್ಲ ಪಾಡ್ಡೆ ಪಾಡ್ಡೆ ಮುಗಿಸ್ಕೊಂಡು 2 ದಿನ ಬಿಟ್ಟು ಹುಡುಗಗೆ ಹೆಸರಿಡೋ ಕಾರ್ಯಕ್ರಮ ಮಾಡಿದ್ರೆ ತಗೊಳ್ರಿ. ನಮ್ಮ ಮನೆಗೆ ಎಷ್ಟು ಹಾಕೊಂಡು ದಿವಸ ಆಗೈತಿ, ಏನು ಕಾರ್ಯ ಆಗಿಲ್ಲ ಕಟ್ಲಾಗಿಲ್ಲ. ಹಾಂ ಇವಂದು ಮದುವೆ ಮಾಡೋಣ ಅಂದ್ರೆ ಬಡ ಬಡ ತಾನ ಹೆಂಗಂಗ ಮಾಡ್ಕೊಂಡು ಹೋದ, ಮತ್ತು ಕುಬ್ಸ ಅಂತ ಮಾಡಿಸ್ಕೊಳೋದು ಆಗಲಿಲ್ಲ. ಸುಮ್ಮ ತೊಟ್ಲ ಕಾರ್ಯಕ್ರಮನ ಜೋರಾಗಿ ಇಟ್ರ ತಗೊಳ್ರಿ.
ಏನು ಜೋರಾಗಿಡ್ತೀಯೇ? ಏನು ರೊಕ್ಕ ಏನಾಗ ಉದುರ್ತಂತ ಮಾಡಿ? ಏನು ಏನು ಗಿಡ ಐತೆ ಹಿತ್ತಲ್ಲ ರೊಕ್ಕದ್ದು?
ಅಯ್ಯ ಹಂಗಂದ್ರೆ ಹೆಂಗ್ರಿ, ಇರೋದು ಒಂದು ಮೊಮ್ಮಗ, ಅದು ಫಸ್ಟ್ನೇದ ಮೊಮ್ಮಗ ಹುಟ್ಟೈತಿ, ಅದಕ್ಕೆ ಮಾಡಿದ್ರೆ ತಗೋರಿ. ಹಂಗೆ ಸಾಲ ಸಂಬಂಧ ಏನಾರು ಮಾಡಿ ಮಾಡಿದ್ರ ಆತು. ಏನು ಜೀವನದಾಗ ಹಗಲೆಲ್ಲ ಮಾಡ ಅಂತವೆ ನೀವು ಕಾರ್ಯಗಳು. ಈ ವರ್ಷ ಬಾ ಅಂದದ್ದು ಮುಂದೆ ವರ್ಷ ಬರ್ತೈತೇನು? ಹಾಂ ಹಾಲು ದೊಡ್ಡದಾಗ್ಬಿಡ್ತೈತೆ ಕೂಸು. ಅದಕ್ಕೆ ನೀವು ಏನು ಅನ್ಕೊಳಂಗಿಲ್ಲ ಅಂದ್ರೆ ಬೇಕಾದ್ರೆ ನಾನು ಮುಂಚೆ ಕೆಲಸ ಮಾಡ್ತಿದ್ನಲ್ಲ ಅವ್ರ ಮನ್ಯಾಗ ಒಂದಿವ್ಸ ರೊಕ್ಕ ಇಸ್ಕೊಂತಾನೆ ಸಾಲನ, ನನ್ನ ಮಗ ಸಾಲ ಹೊರಗೆ ತೀರಿಸ್ತಾನ ಅದನ್ನು.
ಸರಿ ಸರಿ, ನಿಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ, ಆದ್ರೆ ನನ್ನ ಮಾತ್ರ 1 ರೂಪಾಯಿ ಕೇಳಬೇಡ್ರಿ.
ಆತು ತಗೊಳವ, ಅದೇನು ತಯಾರಿ ನೀ ಮಾಡು. ಏನೇನು ತರ್ಬೇಕು ಏನೇನಿಲ್ಲ ಅಂತಂದು ನನಗೆ ಲಿಸ್ಟ್ ಬರೆದು ಕೊಡು, ನಾ ಎಲ್ಲ ತಂದು ಕೊಡ್ತಾನಂತ ಮಾಡು. ನಾವು ಮತ್ತು ನಮ್ಮ ಮಕ್ಳು ನಾವ ನೋಡ್ಬೇಕಲ್ವ ಕಣ್ ಪ್ರೀತಿನ, ಅದಕ್ಕೆ.
ಹ್ಞೂ ಸರಿ ತಗೊಳಪ್ಪ, ಹಂಗಾಗಲಿ. ನಿಮ್ಮ ಅತ್ತೆ ಮಾವಿಗೂ ಹೇಳ್ಬಿಡು ಇಂಥ ದಿನ ಇಟ್ಕೊಂಡಾರ ಅಂತಂದು. ಅವರು ಬರುವಲ್ರ ಪಾಪ, ಅವಕ್ಕೆ ಆಸೆ ಇರ್ತೈತಲ್ಲ ಮಗಳ ಮಕ್ಳಂದ್ರೆ ಮೊದ್ಲು ಎರಡು ಹೊಟ್ಟೆ ಪಾಪ ನೋಡೋಕ್ಕಾಗಿಲ್ಲ ಏನಿಲ್ಲ. ಹಾಂ ಒಂದು ಫೋನ್ ಮಾಡಿ ಹೇಳ್ಬಿಡಪ್ಪ ಅವ್ರಿಗಿನ.
ಹ್ಞೂ ಸರಿ ತಗಯವ. ಮತ್ತು ಇಲ್ಲಿ ಓಣ್ಯಾಗೆಲ್ಲ ಹೇಳ್ತೀಯ ಏನ ಹೆಂಗೆ?
ಏ ಹ್ಞೂನಪ್ಪ ಹೇಳ್ಬೇಕು, ಉಣ 4 ಮಂದಿ ಹೇಳಿಲ್ದ್ರ ಅದೇ ಅಂತ ಕಾರ್ಯ ಮಾಡ್ದಂಗೆ. ಹಾಂ ಓಣನ ಒಂದು ಮಂದಿಗೆ ಮತ್ತು ಊರ ಮೇಲೆ ಬೇಕು ಬೇಕಾದ್ರೆ ಹೊಸ ಮಂದಿಗೆ ಹೇಳಿ ಒಟ್ಟು ಜೋರಾಗೇನ ಮಾಡೋಣ, ತೀರಾ ಸಿಂಪಲ್ಲಾಗೇನಲ್ಲ.
ಅದಲ್ದ ನೀ ಮದುವೆಯಾಗಿ ಹೋದಾಗ ಎಷ್ಟೋ ಮಂದಿ ಅಯ್ಯೋ ನಿನ್ನ ಮಗ ಹೋದ್ನಂತ, ಅಯ್ಯೋ ನಿನ್ನ ಮಗ ಹೋದ್ನಂತ, ಆತಿನ್ ಬರಂಗಿಲ್ಲ ತಗ ಅವ್ರು, ನೀವ ಮುದ್ಕ ಮುದ್ಕಿ ಇಬ್ರು ಬಿದ್ದು ಒದ್ದಾಡ್ಬೇಕು ಹಂಗೆ ಹಿಂಗೆ ಅಂತ ಭಾಳ ಮಾತಾಡ್ಯಾರಪ್ಪ. ಹಾಂ, ಅಂಥವ್ರಿಗೆಲ್ಲ ಉತ್ತರ ಕೊಡುವಂಥ ಕಾಲಿದು. ಅದಕ್ಕೆ ಎಲ್ಲರನ್ನ ಕರೆದು ಭರ್ಜರಿ ಊಟ ಹಾಕಿಸ್ತಾನೆ.
ಸರಿ ನಾವ ಹಂಗಾಗಲಿ.
ಆಮೇಲೆ ಒಂದು ಸ್ವಲ್ಪ ಬಂಗಾರನ ತಗೋಬೇಕಾಕತ್ತಪ್ಪ. ಒಂದು ಬೆಳ್ಳಿ ಉಂಗುರ, ಒಂದು ಬಂಗಾರ ಉಂಗುರ, ಒಂದು ಕೊಳ್ಳಾಗ ಚೈನ, ಹಾಲ್ಗಡಗ ಅವನ್ನೆಲ್ಲ ತೊಗೊಂಬರ್ಬೇಕಾಕತಿ. ಹ್ಞೂ ಹಾಂ, ಮತ್ತೆ ಎಂದು ಹೋಗೋಣ ಬಂಗಾರದ ಅಂಗಡಿಗೆ?
ಏ ಅವನ್ನೆಲ್ಲ ನೀ ಯಾಕೆ ತರ್ತಿದಿ? ಅವನ್ನೆಲ್ಲ ಅವ್ರ ಅಜ್ಜ ಅಮ್ಮನ ಮನೆಯವ್ರು ತರ್ತಾರ. ಅವ್ರಿಗೆ ಹೇಳು, ಒಂದು ಬೆಳ್ಳಿ ಉಂಗುರ, ಬಂಗಾರ ಉಂಗುರ, ಕಡಗ, ಮತ್ತೆ ಅದೇನು ಬುಳ್ಗಡ್ಗಿ, ಉಡ್ದಾರ, ಅವು ಬೆಳ್ಳಿವು ಎಲ್ಲವು. ಒಂದು ಬಂಗಾರ ಚೈನನ್ನ ಮಾಡಿಸಂತಂದು ಹೇಳ್ಬಿಡು ಅವ್ರ ಅಜ್ಜ ಅಮ್ಮಗ, ಮಾಡಿಸ್ತಾರ. ಏನು ಅಪರೂಪಕ್ಕೆ ಮೊಮ್ಮಗ ಹುಟ್ಟೇನು, ಏನು ಮತ್ತೊಬ್ಬ ಬಿಟ್ರೆ ಮತ್ತೊಬ್ರಿಲ್ಲ ಅವ್ರ ಮನ್ಯಾಗ. ಈಕೆ ಇವನೋ ಒಬ್ಬನಲ್ಲ ಈಗ.
ಅಲ್ರಿ, ಅವರಾಗೆ ತಿಳಿತಂದ್ರೆ ಸಹಿ, ನಾವಾಗೆ ಮಾಡಿಸ್ರಿ ಮಾಡಿಸ್ರಿ ಅಂತಂದು ಹೆಂಗೆ ಕೇಳಾಕತಿ, ಹೌದಲ್ಲ? ಈಗ ಈಕಿ ಅಲ್ಲೇ ಇದ್ದು ಬಾಣೆತನ ಮಾಡ್ಕೊಂಬಂದಿದ್ರೆ ಅದು ಒಂದು ರೀತಿ ಇತ್ತು, ಹೋಲ್ ಬಿಡು ಅವ್ರು ಮಾಡಿಸಿರ್ತಾರ ಅನ್ನಂಗೆ. ಮತ್ತು ಇಲ್ಲಿ ಇದ್ದಾಳೆ ಈಕಿ, ಈಗ ಅಲ್ಲಿಂದ ನೀವು ಮಾಡಿಸ್ಕೊಂಬರ್ರಿ ಅಂತ ಚಂದ ಕಾಣ್ಬೇಕಲ್ಲ. ಅದಕ್ಕೆ ನಾವು ತಂದು ಹಾಕಿದ್ರೆ ಅತ್ತಾಗ ಏನು ಮತ್ತೊಬ್ಬರ ಮನೆಗೆ ಹೋಗೋದಲ್ಲಲ್ಲ, ನಮ್ಮ ಮನ್ಯಾಗ ಇರ್ತಾವೆ, ನನ್ನ ಮೊಮ್ಮಗನ ಮೈ ಮೇಲೇನ.
ನೀ ಯಾಕ ತೀರಾ ಮಾಡಾಕತ್ತಿ ನೋಡು ರಾಜಿ, ಮತ್ತೆಲ್ಲ ಸಾಲ ಮಾಡಿ ಕುತ್ಕೊಂಡ್ ಆ ಹುಡುಗ ವಜ್ಜೆ ಮಾಡ್ಬೇಡ ನೀನು.
ಇರ್ಲಿ ಬಿಡಪ್ಪ, ಸಾಲ ಆದ್ರೆ ನಾನು ಅದನ್ನ ಅಲ್ಲಿ ತೀರ್ಸಕ್ಕೆ ಯಾಕೆ ಹೆದರ್ತೀನಿ ನೀನು?
ಅಲ್ಲಲ್ಲೇ ಪರ್ಮ್ಯ, ಹಿಂಗ ಆಟ ಮಾಡ್ಕೊಂತ ಕುಂತ್ರೆ ಹೆಂಗೆ ಹೇಳು? ಈಗ ಎಲ್ಲ ಸಮಸ್ಯೆನೂ ಬಗೆಹರಿತಪ್ಪ. ಮತ್ತು ಸಣ್ಣ ಮಗಳದೊಂದು ಬಗೆಹರಿಸ್ಬಿಡ್ಲಿ ಪಾಪ. ಯಾರು ಅದಾರ ಹೇಳು? ಏನು ಮತ್ತೊಬ್ರು ಬಿಟ್ಟು ಮತ್ತೊಬ್ರು ಮಕ್ಳು ಅದಾರಪ್ಪ ನಂಗಿಲ್ಲ ಏನಿಲ್ಲ. ಆಕಿದು ಬೇಕಿದಾದ್ರೆ ಮುಗಿದು ಹೋತಲ್ಲ.
ನೋಡು ನಾಗಣ್ಣ, ನೀ ಏನೋ ಹಿರಿಯ ಅಂತಂದು ನಿನಗೊಂದು ಮಾತು ಹೇಳ್ತೇನೆ. ನೀನು ಬೇಕಾದ್ದು ಹೇಳಪ್ಪ ನನಗೆ, ಬೇಕಾದ್ರೆ ಈಸಾ ಕುಡಿಯನ್ನು ಕುಡಿದು ಬಿಡ್ತಾನೆ, ಆದ್ರೆ ಆಕೆ ಸುದ್ದಿ ಮಾತ್ರ ತೆಗಿಬೇಡ ನನ್ನ ಮುಂದೆ. ನಿಮಗೆಲ್ಲ ಅಷ್ಟು ಪ್ರೀತಿ ಐತೆ ಅಂದ್ರೆ ನೀವು ಹೋಗಿ ಬರ್ರಿ, ನನ್ನ ಕರಿಬೇಡ್ರಿ. ನಾನು ನನ್ನ ಹೆಂಡ್ತಿಗಾದ್ರೆ ಇದ ಮಾತು ಹೇಳಿರೋದು.
ಬರೇ ಇದ ಹಠ ನೋಡರಿ ನಾಗಣ್ಣರ, ಬರೇ ಹಿಂಗ ಬ್ಯಾಡ ಬ್ಯಾಡ ಬ್ಯಾಡ. ಆಕೆಗೇನು ಹಂಗೆ ಕೈ ಬಿಟ್ಬಿಟ್ರ ಆಕೆ ನಮ್ಮ ಮಗಳಲ್ಲ ಅಂತಾರೇನು? ಅಷ್ಟಕ್ಕೂ ಆಕೇನು ಯಾರ್ದ ಹಿಂದೆ ಹೋಗಿಲ್ಲ, ಯಾರ ಜಾತಿ ಬಿಟ್ಟು ಹೋಗ್ಯಾಳಪ್ಪ, ನೀತಿ ಬಿಟ್ಟು ಹೋಗ್ಯಾಳ ಅನ್ನಂಗಿಲ್ಲ. ಎಲ್ಲ ನಮ್ದ್ರಾಗ ಕುಡ್ಕೊಂಡೈತಿ ಕಳ್ಳು. ಅವ್ರ ಅತ್ತೆ ಮಗನ ಮದುವೆ ಆದಂಗ ಮತ್ತೇನ್ ಮಾಡೋದು? ಆಕೆ ನಸೀಬ್ದಾಗ ಅದು ಬರ್ದತ್ತಂದ್ರೆ ಏನ್ ಮಾಡಕ್ಕಾಕತಿ? ಆಗಿದ್ದಾಗಿ ಹೋಗೈತಿ. ಅದಕ್ಕೆ ಅಂತಂದಂದ್ರ ನನ್ನ ಮಾತ ಕೇಳಕ್ಕೊಲ್ರಾಗ್ಯಾರ ಅವ್ರು.
ಆತು, ಜಾತಿ ಬಿಟ್ಟು ಹೋಗಿಲ್ಲ, ನೀತಿ ಬಿಟ್ಟು ಹೋಗಿಲ್ಲ, ಸಹಿ. ಆದ್ರೆ ಮಾನ ಮರ್ಯಾದೆ ಕಳೆದು ಹೋದ್ಲಿಲ್ಲ. ಹೊಟ್ಟೆಲಾಗಿದ್ಲಂತ ಹೊಟ್ಟೆಲಾಗಿದ್ಲಂತ ಊರಾಗ ಎಲ್ಲಾರು ಅಂದಾಡಿದ್ರಿಲ್ಲ. ಹಾಂ ಹಾಂ, ತುಸ ಮಂದಿ ಅಂದ್ರೆ ನನಗೆ.
ಅಯ್ಯಯ್ಯಪ್ಪ, ಹೋಲ್ ಬಿಡು, ಊರವ್ರ ಸುದ್ದಿ ಏನು ತಲೆ ಕೆಡಿಸ್ಕೊಂತಿದಿ? ಅದೇನಂತಾರಲ್ಲ, ಮನೆಯೊಂದು ಸ್ವಾರಿ ಬಾಯಿ ಮುಚ್ಚಬೋದು, ಊರೊಂದು ಮನುಷ್ಯರ ಬಾಯಿ ಮುಚ್ಚಕ್ಕಾಗಂಗಿಲ್ಲ. ಹಂಗೆ ಹೆಂಗಿದ್ರು ಒಂದು ಅನ್ನಾರ ಅವರು ಏನು ಹಾಕ್ಬಿಡು ಅಂದ್ರೆ ಅನ್ವಲ್ರಪ್ಪ, ಏನು ಅಂದಾರ್ದು ಏನು ಮೈಗೆ ಹತ್ತಂಗಿಲ್ಲ. ಅದು ಹೋಗ್ಲಿ, ಈಗ ಹೆಂಗೆ ಮುಂದೆ ಹೋಗಿ ಬರವ ಏನಿಲ್ಲಪ್ಪ ನೀನು ಅಷ್ಟು ಹೇಳು ಆಟ.
ಇಲ್ರಿ, ನಾನಂತೂ ಬರಂಗಿಲ್ಲ. ಆಕಿಗೇನು ಪ್ರೀತಿ ಐತಲ್ಲ, ಮೊಮ್ಮಗ ಏನು ಕೊಡ್ಬೇಕು ಏನಿಲ್ಲ ಅನ್ನೋದು ಅವನ್ನೆಲ್ಲ ತಗೊಂಡು ಹೋಗನ್ರಿ. ಮತ್ತೆ ಬರೀ ಕೈಲಿ ಅದಕ್ಕೆ ಹೋಕ್ಕಳ. ಅವು ಏನು ಅಂತಾರಲ್ಲ, ಅವು ಕಾಲಾಗ ಹಾಕವು, ಮುರ ಗಿರ ಏನು ನೋಡ್ರಿ, ಅವೆಲ್ಲನೂ ತಗೊಂಡ ಹೋಗನ್ರಿ, ಹಂಗೆ ಇದಕ್ಕೆ ಹೊಕ್ಕಳ.
ನೋಡ್ಲಲ್ತಕ್ಕ ನೋಡು, ಹಿಂಗಂತಾರ. ನಾನು ಅವನಷ್ಟ ತಗೊಂಡು ಹೋದೆ ಅಂದ್ರೆ ಯಾಕವ ನಿನ್ನ ಗಂಡ ಬಂದಲ್ಲೇನ, ಯಾಕೆ ನಾವು ಕಂಡದ್ದಲ್ಲೇ ನೀವನ್ನೆಲ್ಲ ಅಂತಂದು ಅನ್ನಂಗಿಲ್ಲ ಅವ್ರ ಅತ್ತಿ. ಹೋಲ್ ಬಿಡ್ಲಿ, ಬರ್ಲಾರದ್ರ ಬರ್ಲಾರ್ದು. ಮತ್ತೆ ಏನು ಮಾಡೋಕ್ಕಾಗತ್ತವ? ತೀರ ಮಂಡ್ರಿಗೆ ನಾನು ಹಗ್ಗ ಹಚ್ಚಿ ಎಳ್ಕೊಂಡು ಹೋಗೋದಾಕತ್ತೇನ? ಏನಾಗಂಗಿಲ್ಲ, ಸುಮ್ಮನೆ ಎದ್ಬಿಡು. ಅದ ಅಲ್ದನ ಅವ್ರು ನಿಮ್ಮ ಅವ್ರ ಅತ್ತಿ ಕೇಳಿಲ್ಲ ಅಂದ್ರೆ ಎಲ್ಲ ಮನ್ಯಾಗ ಅಮ್ಮಗೆ ಹುಷಾರಿಲ್ಲಲ್ಲ, ಅದಕ್ಕೆ ಅವ್ರನ್ನ ಬಿಟ್ಟು ಬಂದಾಳೆ ಅಂತ ನೀನ ಹೇಳ್ಬಿಟ್ರೆ ಆಗೋತು ಅಷ್ಟೆ. ಮತ್ತೆ ಏನು ಮಾಡೋಕ್ಕಾಗತ್ತೆ, ಹೌದಲ್ಲ?
ಹ್ಞೂ ಸರಿ ತಗೊಳಲ್ತಕ್ಕ, ಹಂಗೆ ಮಾಡಿದ್ರತ್. ಒಟ್ಟು ಬಂಗಾರದ ಅಂಗಡಿ ಹೋಗ್ಬರ ನಡಿಯ.
ಏ ಈಗಿಲ್ಲ ಕತೆ, ಹಬ್ಬ ಮಕ್ಕಳಾಗೈತಿ, ಬೆಳಕರೋ ಅಮಾಸೆ ಐತಿ ಯವ್ವ. ನಾನು ನೋಡಿದ್ರೆ ಇನ್ನು ಕಿರಾಣಿ ತರಿಸಿಲ್ಲ, ಏನಿಲ್ಲ. ಮನೆ ಒಂದು ಸ್ವಚ್ಛ ಮಾಡ್ಕೊಂಡು ಕುತ್ಕೊಂಡಾನೆ. ನಮ್ಮ ಮತ್ತೇನಿಲ್ಲ ಅಂದ್ರೆ ಆಯ್ತು, ಇನ್ನೂ ವರ್ಷ ನಡ್ತಾಳ. ಬೇಡವಾ, ಹಬ್ಬ ಮುಗಿಲಿ, ಆಮೇಲೆ ಹೋಗಿ. ಆಮೇಲೆ ಹೆಂಗೆ ಪಾಡ್ಯ ದಿನ ಬಂಗಾರ ಖರೀದಿ ಮಾಡ್ಬೇಕಲ್ಲ, ಅವತ್ತು ತಂದ್ರೆ ಅತ್ತಗ ನಿನ್ನ ಮೊಮ್ಮಗೇನು ನಿನಗೇನು ಎಲ್ಲ ಒಟ್ಟು ಬಂಗಾರ ಬಂಗಾರನ ತಂದ್ರೆ ಅತ್ತಗ ಅವತ್ತು ಹೋಗಿ.
ಹ್ಞೂ ಸರಿ ತಗೊಳಲ್ತಕ್ಕ, ಹಂಗೆ ಮಾಡಿದ್ರಾತು.